ಹಲೋ.
ಹಲೋ.
ಹಾ ಹೇಳ್ರಿ.
ಅಕ್ಕಾರ ಈಗ ಬಂದಿದ್ವಲ್ರಿ.
ಹಾ ಹಾ.
ಚವಣರ ಮನೆಯವ್ರಿ.
ಹ್ಮ್.
ಹಾ, ಮನ್ಯಾಗ ಬಂದು ಮಾತಾಡಿದೀವ್ರಿ. ಆತು ತಗೋರಿ, ಮಾಡ್ಲಿ ಅಂತ ಹೇಳ್ಯಾರ. ಹಾ ರೀ. ಹಲೋ.
ಆಗಲ್ಲ ಅಂದ್ರೆ ಇದು ಮಾರ್ಕಮ್ಮ ನಗರದ್ರಿ?
ಹ್ಞೂ ರೀ.
ಹಾ ಹಾ ಹಾ, ಅಡಿಗೆ ಮಾಡುದು.
ಹ್ಞೂ ಹ್ಞೂ ರೀ.
ಹ್ಞೂ ಅನ್ಲ ನಿಮ್ ಮಗಳು?
ಹಾ, ಮಾಡ್ಲಿ. ಅವ್ರ ನಮ್ಮ ಹಳ್ಯಾರ ಹತ್ರ ಮಾತಾಡಿದ, ಮಾಡ್ಕೊಡ್ಲಿ ತಗೋರಿ, ಆರ್ಡರ್ ಕಾಪಿ ಬರ್ಬೇಕಲ್ರಿ, ಆರ್ಡರ್ ಕಾಪಿ ಬರ್ಲಿ ಅಂತಂದ್ರಿ.
ಹ್ಮ್. ಹಾ.
ಆರ್ಡರ್ ಕಾಪಿ ಬರ್ಬೇಕ, ಅದ ಆರ್ಡರ್ ಕಾಪಿ ಒಬ್ಬ ಇದು ಬರ್ಲಿ, ಕೊಡೋದನ್ರಿ, ಕೊಡೋದ ಅಂತ ಅಂತಂದ್ರಿ.
ಹಾ. ಅಲ್ಲ, ಆರ್ಡರ್ ಕಾಪಿ ಅಂದ್ರೆ ನಿಮ್ಗ ಆರ್ಡರ್ ಕಾಪಿ ಸಿಕ್ಕಿಂಗಾಗ ಕೊಡೋದನ್ ದುಡ್ಡು?
ಹಂಗಲ್ರಿ ಅಕ್ಕಾರ, ಆರ್ಡರ್ ಈಗ ನೋಡ್ರಿ, ಈಗ 10 ಮಂದಿ ಇದಾಕಾರ. ಹಾ, ಈಗ ಅವ್ರಿಗೆ ಆಗೈತಪ್ಪ ಅಂತ ಕೆಲಸ ಆಗೈತೆ ಅಂದ್ಮೇಲೆ ಕೊಡೋಣಲ್ರಿ ಅಂತೇಳಿ ಅಂತಂದು ಮಾತಾಡೋದು.
ನಾ ಹೇಳೋದು ಹ್ಞೂ ಅನ್ರಿ, ನಾ ಹೇಳೋದು ಕೇಳ್ರಿ.
ಹ್ಞೂ ಹೇಳ್ರಿ.
ನಿಮ್ಗ ಆರ್ಡರ್ ಕಾಪಿ ಸಿಕ್ಕಂಗ ಅದ ನಾನು ಸಹಿ ಮಾಡಿ ಪೇಪರ್ ಕಳ್ಸಿದ್ರ ಮುಗೀತದ ಆದಂಗ.
ಹ್ಞೂ ಹ್ಞೂ ಹ್ಞೂ
ಯಾವ ಪೇಪರಿಗೆ ನಾ ಸಹಿ ಮಾಡ್ತೀನಿ ಅದು ಗ್ಯಾರಂಟಿ ಆದಂಗ ಅಂತ ತಿಳ್ಕೊರಿ ನೀವು.
ಹ್ಞೂ.
ಅದ್ರ ಭರೋಸಾ ಅದು ಬರ್ಲಿಲ್ಲಪ್ಪ ಅಂದ್ರೆ ನಿಮ್ ದುಡ್ಡು ವಾಪಸ್ ಕೊಟ್ಟೆನ್ ನಾನು.
ಹಾಂ ರೀ.
ನಿಮ್ ದುಡ್ಡು ನೀವು ಕೊಟ್ಟಿರ್ತೀರಲ್ಲ, ಅದನ್ನ ವಾಪಸ್ ಕೊಡಿಸ್ತೇನೆ ನಾನು.
ಹ್ಞೂ ಹ್ಞೂ
ನಿಮ್ಗೆ ಆರ್ಡರ್ ಕಾಪಿ ಸಿಗ್ಲಿಲ್ಲಪ್ಪ ಅಂದ್ರೆ.
ಹ್ಞೂ. ಈಗ ನಿಮ್ಗೇನು ಆರ್ಡರ್ ಕಾಪಿ ಬರೋಕ್ಕಿಂತ ನಿಮ್ಗೆ ಕೊಟ್ಟು ಬಿಡ್ಬೇಕನ್ರಿ?
ಹೌದ್ರಿ, ಅಲ್ಲಿ ಮಾತಾಗ್ಯಾವ, ಅವ್ರವ್ರಿಗೆ ಕೊಟ್ರೆ ಅವ್ರೆಲ್ಲ ಗಪ್ ಗಪ್ ಸೆಲೆಕ್ಟ್ ಮಾಡ್ಬಿಡ್ತಾರ, ಪೇಪರ್ ರೆಡಿ ಮಾಡ್ಬಿಡ್ತಾರ.
ಅಲ್ರಿ, ಈಗ ನಾವು ನಿಮ್ಗೆ ಸ್ವಲ್ಪ ಇನ್ನೂ ಕೊಡ್ತೇವಿ, ಹೌದಾ? ಒಂದ್ 2000 ರೂಪಾಯಿ ನಿಮ್ಗೆ ಕೊಟ್ಟಿರ್ತೇವೆ ಅಕ್ಕಾರ, ಅದಾಗಿ ಬಂದಿಂದ ನಾವು ಕೊಡ್ತೇವಿ, ಹೌದ್ರಾ? ಈಗ ನೀವು ತಗೋ 2000 ರೂಪಾಯಿ ತೊಗೊಳಕ್ ನಾವು ನಿಮ್ಗೆ ಬೇಡ ಅನ್ನಂಗಿಲ್ಲ.
ಆಗಂಗಿಲ್ಲ.
ಹಾ ರೀ, ನಾಳೆ ಬಂದು ನಮ್ಮ ಮಗಳು ಬಂದು ಕೊಡ್ತಾಳೆ ನಿಮ್ಗೆ.
2000 5000 ಆಗಂಗಿಲ್ಲ ಬಿಡ್ರಿ.
ಅಲ್ಲ, ಈಗ ನಿಮ್ ನಾವು ಖುಷಿ ಕೊಡಾಕತ್ತಿದ್ದದ.
ನಮಗ್ ಬ್ಯಾಡ್ರಿಪ್ಪ, ನಮ್ಗ 2000ನು ಬೇಡ, 1 ರೂಪಾಯಿನೂ ಬೇಡ, ನಾನ್ ತಗೊಳಂಗಿಲ್ಲ.
ಅಲ್ರಿ, ನಾನು ಇದಾಗಿ ಬಂದಿಂದ ಕೊಟ್ಟ ಕೊಡ್ತಾರ್ರಿ ಅವ್ರು, ಮತ್ತೆ ಹೊಂದಿಸ್ಕೋಬೇಕಲ್ರಿ ಅಕ್ಕಾರ.
ಅವ್ರ ಹೊಂದಿಸ್ಕೊರಿ, ಹೊಂದಿಸ್ಕೊಂಡಿಂದಾಗ ನಾ ಮಾಡ್ಕೊರಿ, ಅಲ್ಲಿ ಮಟನ್ ಟೈಮ್ ತಗೋರಿ.
ಹಂಗ ಈಗ ಲಾಸ್ಟ್ ಡೇಟ್ ಇರೋದು 26ನೇ ತಾರೀಕು ಐತ್ರಿ ಅಕ್ಕಾರ ಅದ.
ಹೌದು.
ಹ್ಮ್.
6 ದಿನದೊಳಗ ರೆಡಿ ಮಾಡ್ರಿ ಅದಾರ ಈಗ.
6 ದಿನದೊಳಗೆ ಏನ್ರಿ ಅಕ್ಕಾರ, ಎಲ್ಲಿ ಯಾಕ ಹೇಳ್ರಿ ನೋಡೋಣ.
ಇಲ್ರಿಪ್ಪ, ಅದು ಹಂಗಿಲ್ಲ. ಅದು ಏನದು ಉದ್ರಿ ಅಂಗಡಿಯಾಗ ತಗೊಂಬಂದ್ ನಾಳೆ ನಾವ್ ಕೊಡ್ತೀವ್ರಿ ಅಂತ ಹೇಳಿ ಉದ್ರಿ ಅಂಗಡಿಯಾಗ ಸಾಮಾನ್ ತರೋದಲ್ದು.
ಅಲ್ಲ, ನೀವ್ ಏನ್ ಹೇಳೋದ್ ಹೇಳ್ರಿ ಅವ್ರಿಗೆ, ಆಮೇಲೆ ಕೊಡೋಣ ಅಂತ ಬೇಕಾರ ಆಗಿಂದ.
ಇದ ಬ್ಯಾರೆ, ಅದ ಬ್ಯಾರೆ. ಅವ್ರ ಕೇಳಂಗಿಲ್ರಿ ಬೈರೆ, ನಾ ಹೇಳೋದ್ ಕೇಳ್ಕೊರಿ, ಕೇಳಂಗಿಲ್ರಿ ಅವ್ರು.
ಗೊತ್ತಾತ್ರಿ ಅಕ್ಕಾರ.
ಅದು ನಾನೇನ್ ಹೇಳಕ್ ಕುಂತೀನಿ, ಅವ್ರು ನನಗ್ ಹೇಳ್ಯಾರ, ಅದು ಆ ಮಾತು ಬಿಡ್ರಿ ನೀವು.
ಹ್ಮ್ ಹ್ಮ್
ಅದು ಅವ್ರು ಕೊಟ್ಟಿಂದಾಗ ಅದು ಸೆಲೆಕ್ಟ್ ಆತಂತ ತಿಳ್ಕೊಂಬಿಡ್ರಿ ನೀವು.
ಹ್ಮ್ ಹ್ಮ್.
ನಾ ಹೇಳದ್ ನಂದು ನಂಬಿಕೆ ಇಲ್ಲ ನಿಮ್ಗ.
ಅಲ್ಲ ಆತ್ರಿ, ಅಯ್ಯೋ ಓಣ್ಯಾನ ಮಂದಿದ್ ನಂಬಿಕೆ ಇರಂಗಿಲ್ಲನ್ರಿ, ಇನ್ನು ಹೊರಗಿನ ಆಫೀಸರ್ ಆದ್ರ ಬಿಡವ, ಅವ್ರೇನ್ ನಮ್ ಕೈ ಸಿಗ್ಬೋದು ಅನ್ಬೋದು.
ಹ್ಮ್. ಆಯ್ತು ರೀ, ಅದು ರೊಕ್ಕ ಯಾರು ಫಸ್ಟ್ ಕೊಡ್ತಾರ ಅವ್ರಿಗೆ ಮಾಡ್ತಾರ ತಗೋರಿ ಅವ್ರು.
ಹ್ಮ್, ಹೌದ್ರಾ?
ಮತ್ತ ಮತ್ತೆ 5-6 ನಿಮಿಷ ಅಂದ್ರೆ ಆಗ್ಬೇಕಲ್ರಿ.
ಹೌದ್ರಿ. ಪೂರ
26 ತಾರೀಕು ಲಾಸ್ಟ್ ಡೇಟ್ ಅದು. ಅಷ್ಟೊತ್ತಿಗೆ ಅಂದ್ರೆ ಆಗ್ಬೇಕಲ್ರಿ.
ಹೌದ್ರಿ.
ಏನು 1,000 ಅಲ್ಲ, 2,000 ಅಲ್ಲ, 10,000 ಅಲ್ಲ. ನಿಮ್ಗೆ ಏನು ಕೊಡೋದೈತಲ್ಲ ಬೇಕಾದ್ರೆ ಕೊಡೋ ಅಂತಂದ್ರೆ ಹೇಳಿದ್ರೆ ನಾ ಕೊಟ್ಬಿಡ್ತೇನೆ.
ಅದ ಆಗಂಗಿಲ್ಲ ಬಿಡ್ರಿ, ನನಗ್ ಬೇಡ, ನನಗ್ ಬೇಡ.
ಹಾಂ, ನಿಮಗೂ ಬೇಕಾದ್ರೆ 10ರಿಂದ 15 ಸಾವಿರ ರೂಪಾಯಿ ನಿಮ್ಗೆ ಕೊಡಿಸ್ತೇನೆ ಹಾಕರ, ನೀವು ಮಾಡ್ರಿ.
ಹಂಗಲ್ರಿ, ಅವ್ರಿಗೆ ಮೊದಲು ಅವ್ರಿಗೆ ಕೊಡ್ಬೇಕು, ನಾನು ನನ್ಗ್ ಬೇಕಾಗಿಲ್ಲ. ನಾನು
ಅವ್ರಿಗೆ ಸರ್ ಗೊತ್ತ್ರಿ, ಯಾವಾಗೂ ಸೆಲೆಕ್ಷನ್.
ನಾನ್ ಎಲ್ಲಿಂದ ಕೊಡ್ಲಿ ಅವ್ರಿಗೆ? ನಾನ್ ಎಲ್ಲಿಂದ ಕೊಟ್ಟು ನಾ ಅವ್ರಿಗೆ ಹೇಳ್ಕೊಡ್ರಿ? ಅಯ್ಯೋ, ಅದೆಲ್ಲ ಉದ್ರಿ ವ್ಯವಹಾರ ನಡೆಯಂಗಿಲ್ರಿ ಅವ್ರ ಕಡೆ. ಅಯ್ಯೋ, ಅವರೆಲ್ಲ ನೌಕರಿ ಜನರು ಅವ್ರು.
ಆತ್ರಿ ಸರ್.
ಹಂಗೆಲ್ಲ ಅದೆಲ್ಲ ಮನಿಗ್ ಹೋಗ್ರಿ ನೀವು ಅಂತ ಕಳ್ಸಿಬಿಡ್ತಾರ ನಮ್ಗೆ.
ಹ್ಮ್ ಹ್ಮ್
ಹೋಗ್ರಿ, ಹೋಗ ಅಡ್ಡಿ ಇಲ್ಲ, ನೀವು ಹೋಗಾಕ ಅಡ್ಡಿ ಇಲ್ಲ ಅಂತ ಹೇಳ್ಬಿಡ್ತಾರ. ಅಲ್ಲಿ ನಮ್ಗೆ ನಿಂದ್ರಾಕ ದಾರಿ ಇರಂಗಿಲ್ಲ.
ನಾವ್ ನೋಡ್ರಿ ನಿಮ್ಗೆ 10ರಿಂದ 15 ಸಾವಿರ ನಿಮ್ಗ ಕೊಡಿಸ್ತೇನೆ, ಮಾಡಿದ್ರ ಚಲೋ ನೋಡ್ರಿ ಅಕ್ಕಾರ, ಚಲೋ ಇರ್ತೈತಿ.
ಆಗಂಗಿಲ್ಲ ಬಿಡ್ರಿ.
ಹ್ಮ್.
ಅದಾರ ಅದಾರ ಬಾ ಮಂದಿ ಅದಾರ ಬಿಡ್ರಿ, ಕೊಡೋರು ಕೊಡೋರು ಅದಾರ ಬಿಡ್ರಿ,
ಹೌದ್ರಾ? ಹಾ,
ಕೊಡೋರು ಅದಾರ ಬಿಡ್ರಿ ಅಂದೆ.
ಆತ ಆತ ಆತ, ಅದು ಕೊಡ್ರಿ ಅವ್ರಿಗೆ ಕೊಡ್ರಿ ಆತಾ. ನಾವು ಅಪ್ಲಿಕೇಶನ್ ಅಷ್ಟೇ ಹಾಕಿಟ್ಟಿರ್ತೇವೆ, ನೀವು ಕೊಡ್ರಿ ಅವ್ರಿಗೆ ಬೇರೆಯವ್ರಿಗೆ. 40,000 ಅಲ್ಲ, 50,000 ಅಂದ್ರೆ ಏನಾಯ್ತು?
ಅಲ್ರಿ, 3600 ರೂಪಾಯಿ ಪಗಾರ ತಿಂಗಳ ನಿಮ್ಗೆ ಗ್ಯಾರಂಟಿ ಪಗಾರ, ಗೌರ್ಮೆಂಟ್ ಜವಾಬ್ ಅದು.
ಗೌರ್ಮೆಂಟ್ ಜಾಬ್ ತಗೋರಿ ಅಂದ್ರೆ ಬಿಡ್ಬೇಕ, ನಾನು ಅದೇ ಕೆಲಸನ ಮಾಡ್ತೀನಿ.
ಯಾರಿಗೆ? ಹಾ, ಮತ್ತೆ 10 ಮಂದಿ ಮಾಸ್ತರ್ಗಳು ಬರ್ತಾರ ಹೋಗ್ತಾರ, ನಿಮ್ದು ಹಂಗಲ್ಲ.
50,000 ಅಂದ್ರೆ ಏನೈತಿನ ಇಲ್ರಿ ಅಕ್ಕಾರ ಅದು. ಯಾರು ಒಂದ್ 20,000 ಇದ್ದವನು ಕೇಳೋದಿಲ್ಲ ಅದನ್ನ. ನಾವು ಖುಷಿಯಿಂದ ನಿಮ್ಗೆ 15,000 ನಾಲ್ಕು ಕೈಯಿಂದ ಕೊಡ್ತೇನ್ರಿ, ಕೊಡ್ತೀರಾ ಕೊಡಿಸ್ತೀರಾ ನಿಮ್ ಖುಷಿ, ಆಕಿನ ಒಂದ್ ಮಗಳಂತ ಕೊಡಸ್ರಿ. ಹೌದ್ರ?
ಹೋಗ್ಲಿ, 10,000 ಬಿಡ್ತೇನಿ, ಅದೇ 10,000 ಬಿಡ್ತೇನಿ, 4 ಮಂದಿಗೆ 4,000 ಅವ್ರಿಗೆ ಕೊಡ್ರಿ, ನನ್ಗ್ ಬೇಡ, ನಾನ್ ತಗೊಳಂಗಿಲ್ಲ.
ಅಲ್ಲಲ್ರಿ, ಅವ್ರು ಬೇರೆಯವ್ರದ್ದು ಬಿಟ್ಟು ಬಿಡ್ರಿ. ನಾವು ಚೀಫ್ ಆಫೀಸರ್ದ ಅಥವಾ ನಿಮ್ಮ DCದ ನಾನೇ ಡೈರೆಕ್ಟ್ ಆಗಿ ಭೇಟಿಯಾಗಿ ಅವ್ರಿಗೆ ಏನ್ ಕೊಡೋದಿತ್ತು ನಾವು ಕೊಟ್ಟು ಬಿಡ್ತೇನೆ. ನೋಡ್ರಿ, ಅವ್ರಿಗೆ ಬಿಸಿ ಊಟದವ್ರನ್ನ ತಗೊಂತಾರ ಅಕ್ಕಾರ. ನಾನು ಯೂನಿಯನ್ ಲೀಡರ್.